ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ, ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ. ಹೌದು, ಶಾಸಕ ಡಿ ರವಿಶಂಕರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮೊದಲ ದಿನವೇ ಸಾರ್ವಜನಿಕರಿಂದ ಉತ್ತಮ ಪ್ರಶಂಸೆ ದೊರೆತಿದ್ದು ಒಂದು ಕಡೆ ಆದರೆ, ಒಂದಷ್ಟು ಜನಗಳಿಂದ ಅಧಿಕಾರಿಗಳ ಮೇಲೆ ಗರಂ ಆಗಿದ್ದು ಉಂಟು. ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ದುರಸ್ತಿ, ದೇವಸ್ಥಾನಗಳ ಜೀರ್ಣೋದ್ಧಾರ, ಭವನಗಳು 11A ವರ್ಷ ಕಳೆದರೂ ಮನೆ ಬಿಲ್ ಪೆಂಡಿಂಗ್ ಸೇರಿದಂತೆ ಇನ್ನೂ ಹಲವಾರು ಸಮಸ್ಯೆಗಳನ್ನು ನೀಡಿದರು. ಪಂಚಾಯಿತಿ, ಕಂದಾಯ ಇಲಾಖೆಯ ಅಧಿಕಾರಿಗಳ ಮೇಲೆ ಸಾರ್ವಜನಿಕರಿಂದ ಆಕ್ರೋಶವೂ ನಡೆಯಿತು. ನಂತರ ಶಾಸಕರಾದ ಡಿ ರವಿಶಂಕರ್ ಅವರು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಸ್ಥಳದಲ್ಲೇ ಸಮಸ್ಯೆ ಪರಿಹರಿಸಿದರು. ಗೇರುದೊಡ ಗ್ರಾಮದ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ 25 ಲಕ್ಷ ಅನುದಾನ ಸಿದ್ಧವಿದ್ದು, ಮುಂದಿನ ದಿನಗಳಲ್ಲಿ ಗುದ್ದಲಿ ಪೂಜೆ ಮಾಡಲಾಗುವುದು ಹಾಗೂ ಡಾಕ್ಟರ್ BR Ambedkar ಅವರ ಭವನದ ಜೊತೆಗೆ ಅದರಲ್ಲಿ ಡಿಜಿಟಲ್ ಗ್ರಂಥಾಲಯವಿರಬೇಕು, ಅವರ ಆದರ್ಶಗಳು ಪುಸ್ತಕಗಳನ್ನು ಓದುವ ಮೂಲಕ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ನರಗುಂದ, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿ ರವಿಕುಮಾರ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಉದಯ್ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸಿಪಿ ರಮೇಶ್, ತಾಲೂಕು ಆರೋಗ್ಯಾಧಿಕಾರಿ ನಟರಾಜ್, ಚೆಸ್ಕಂ AEE Madhusudan, ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. RJ news ಜೊತೆ ಬಸವರಾಜು, ಸಾಲಿಗ್ರಾಮ.
ಸುಮ್ಮನೆ ಇರೋ.
ಕೂಡ ಮೂರ್ ಸಾರಿ ಮರ್ಯಾದೆ ಕೊಟ್ಟಿಲ್ಲ, ಇವತ್ತು ಬಂದು ಕಾನೂನು ಕೇಳ್ಕೊಂಡು.
50 ಮೀಟರ್ ಡಾಂಬರ್ ಹಾಕಿದ್ರೆ ನಾವು ಅಷ್ಟು ಬಿಟ್ರೆ ಯಾವ ಚುನಾಯಿತ ಜನಪ್ರತಿನಿಧಿನೂ ಏನೂ ಕೆಲಸ ಮಾಡಲಿಲ್ಲ. ಹಂಗಾಗಿ ಇಲ್ಲಿಂದ ಸಾಲಿಗ್ರಾಮ ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸಕ್ಕಂತ ಅರಣ್ಯದ ಒಳಗಡೆ ಹೋಗುತ್ತೆ. ಆ ರಸ್ತೆಗೆ ದಯಮಾಡಿ ಡಾಂಬರೀಕರಣ ಮಾಡ್ಕೊಡ್ಬೇಕು. ಅನುಕೂಲಕ್ಕೆ, ರಾಜಕಾರಣಿಗಳ ಅನುಕೂಲಕ್ಕೆ ಯಾವ್ದಕ್ಕೋ ಗೊತ್ತಿಲ್ಲ, ನಮ್ಮನ್ನ ತಗೊಂಡಾಗ ಅಲ್ಲಿಗೆ ಸೇರಿಸಿದ್ರಿ. ಇಲ್ಲಿತ್ತು ಮೊದಲು ಸೇರಿಸುವಾಗ ಬೇರೆ ಮತ್ತೆ ಮುಂಜನಹಳ್ಳಿ ಪಂಚಾಯತಿ ತಗೊಂಡಾಗ ಅಲ್ಲಿಗೆ ಸೇರಿಸಿದ್ರಿ. ನಾವು ಅಲ್ಲಿಗೆ ಹೋಗ್ಬೇಕು ದಿನ, ಇದೇ ರಸ್ತೆಯಲ್ಲಿ ಹೋಗ್ಬೇಕು ದಿನ. ಹಂಗಾಗಿ ದಯಮಾಡಿ ಆ ರಸ್ತೆನಲ್ಲಿ ನೀವು ತಿರುಗಾಡ್ಬಿಟ್ರೆ ನಿಮ್ಗೆ ಆ ಪ್ರಾಬ್ಲಮ್ ಏನು ಅಂತ ಗೊತ್ತಾಯ್ತು. ಈವನ್ ಮಣ್ಣು ಕೂಡ ಸರಿಯಾಗಿ ಹಾಕಿಲ್ಲ. ಸೋಮನಹಳ್ಳಿ ಕಾಲೋನಿ ತನಕ ಅಲ್ಲಿಂದ ಮುಂದಕ್ಕೆ ಮಾಡ್ಕೊಂಡಿದ್ದಾರೆ. ಮೂರರಿಂದ ಇಲ್ಲಿವರೆಗೆ ಸುಮಾರು 60-65 ಕುಟುಂಬ ಇದ್ವಿ ಪರಿಶಿಷ್ಟ ಜಾತಿಯವರು. ಒಂದು ಅಂಬೇಡ್ಕರ್ ಭವನ ಕೊಡಕ್ಕಾಗಿಲ್ಲ. ಒಂದ್ 50-100 ಸಾರಿ ಎಲ್ಲ ಜನಪ್ರತಿನಿಧಿಗಳಿಗೆ ಅರ್ಜಿ ಕೊಟ್ಟಿದ್ವಿ. ಆದ್ರೆ ಇಲ್ಲಿವರೆಗೆ ಯಾವುದೇ ಸಮುದಾಯ ಭವನವನ್ನ ಕೊಟ್ಟಿಲ್ಲ ನಮ್ಗೆ. ಅದರಿಂದ ಸಭೆ ಸಮಾರಂಭಗಳನ್ನ ಮಾಡೋದಕ್ಕೆ ಯಾವುದು ಏನೂ ಇಲ್ಲ. ಹಂಗಾಗಿ ದಯಮಾಡಿ
ಸಾಕಷ್ಟು ವಿಚಾರಗಳು, ನಮ್ಮ ಗ್ರಾಮದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಆಗಿರ್ತಕ್ಕಂಥದ್ದು. ಇದರ ಅಡಿಯಲ್ಲಿ ಇವತ್ತೇನು ಒಂದು ನಾವು ಸಂತಸವನ್ನ ಪಡ್ತಾ ಇರ್ತಕ್ಕಂಥದ್ದು, ಇವತ್ತು ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳು ಏನು ಗ್ಯಾರಂಟಿಗಳನ್ನ, ಭರವಸೆಗಳನ್ನ ಘೋಷಣೆ ಮಾಡಿದ್ವಿ, ಅದನ್ನು ಯಥಾವತ್ತಾಗಿ ಜಾರಿಗೆ ತಂದ್ವಿ. ಅದರ ವಿರುದ್ಧವಾಗಿ ಈಗಾಗಲೇ ನೇರವಾಗಿ ಫಲಾನುಭವಿಗಳಿಗೆ ನೇರವಾಗಿ ಅವರ ಖಾತೆಗಳಿಗೆ, ಅವರ ಮನೆ ಬಾಗಿಲಿಗೆ ಎಲ್ಲ ರೀತಿಯ ಸವಲತ್ತುಗಳು ಈಗಾಗಲೇ ತಲುಪ್ತಾ ಇದೆ. ಒಂದು ಗುರುತು ಮಾಡಿ ನಿವೇಶನ ರಹಿತ ಯಾರು ಕುಟುಂಬದವರು ಇದ್ದಾರೆ, ಯಾರಿದ್ದಾರೆ ಅದು ಪಟ್ಟಿ ಮಾಡಿ, ಅದು ನಿಮ್ಮ ಮೂಲಕವಾಗಿ, ಇಒ ಮೂಲಕವಾಗಿ ಒಂದು ಶಿಫಾರಸ್ ಪತ್ರವನ್ನ ಒಂದು ತಹಸೀಲ್ದಾರ್ ಅವರಿಗೆ ಕೊಡಿ. ಇಂಥ ಇಷ್ಟು ನಿವೇಶನಗಳ ಅವಶ್ಯಕತೆ ಇದೆ. ಏನು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಜಾಗದ ಅಡಿಯಲ್ಲಿ ಒಂದು ನಿವೇಶನ ಹಂಚಿಕೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು, ಅದನ್ನ ಗುರುತು ಮಾಡಿಕೊಡ್ಬೇಕಂತ ಹೇಳಿ ನೀವು ಪತ್ರವನ್ನು ಬರ್ದ್ಕೊಡಿ, ಅದನ್ನ ನಾನು ಮಾಡಿಸ್ಕೊಡ್ತೀನಿ. ಎಷ್ಟು ಜನಕ್ಕೆ ನಿವೇಶನ ಇಲ್ಲ ಗ್ರಾಮದಲ್ಲಿ ಆ ಪಟ್ಟಿಯನ್ನು ತಯಾರಿಸಿ ಅದನ್ನು ಕೊಡಿ. ಅಷ್ಟು ಜನಕ್ಕೂ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದು ನಮ್ಮ ಗ್ರಾಮಸ್ಥರಿಗೆ ನಿವೇಶನವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ಅದರ ಕ್ರಮಗಳನ್ನ ಆಗ್ಬೇಕು, ಆಯ್ತಾ? ಅದರ ಜೊತೆಯಲ್ಲಿ ಈ ಒಂದು ಮುಖ್ಯ ರಸ್ತೆಯನ್ನು ಕೂಡ ಕೇಳ್ಕೊಂಡಿದ್ದೀರಾ. ಜೊತೆಗೆ ಬಸ್ಗಳ ಸೌಕರ್ಯಗಳನ್ನ ಈಗಾಗಲೇ ಬಸ್ಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ಅದನ್ನ ಹೊಳೆನರಸೀಪುರದ ಕಡೆಯಿಂದ ಬಗೆಹರುತ್ತೆ. ಜೊತೆಗೆ ಈಗಾಗಲೇ ಕುಡಿಯುವ ನೀರಿನ ಸಂಬಂಧಪಟ್ಟ ಹಾಗೆ ಇಲ್ಲೇ AW ಅವರು ಇದ್ದಾರೆ, ಗಮನಕ್ಕೆ ತಂದಿದ್ದಾರೆ. 25 ಲಕ್ಷ ಅನುದಾನವನ್ನ ನಮ್ಮ ಗೇರ್ದಡ ಗ್ರಾಮಕ್ಕೆ ಹಾಕ್ಸಿದ್ದೇವೆ. ಕಾಂಕ್ರೀಟ್ ರಸ್ತೆ, ಕಾಂಕ್ರೀಟ್ ಡ್ರೈನ್ ಅನ್ನು ಮಾಡಿಸೋದಕ್ಕೆ ಈಗಾಗಲೇ ಹಾಕ್ಸಿದ್ವಿ. ಅದನ್ನ ಇನ್ನೇನು ಸ್ವಲ್ಪ ದಿವಸದಲ್ಲೇ ಆ ಒಂದು ಗುದ್ದಲಿ ಪೂಜೆಯನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಮಾಡಿಸ್ತಾ ಇದ್ವಿ, ಆಯ್ತಾ? ಈ ಒಂದು ಮುಖ್ಯ ರಸ್ತೆ ಒಂದು ಏನು ನಮ್ಮ ಮುನ್ನಳ್ಳಿ ಬೇರೆಯ ಮುಖ್ಯ ರಸ್ತೆಯಿಂದ ಹಿಡಿದು ಗೇರ್ದಡ, ಬಸವನಪುರ, ಕೆಂಚನಹಳ್ಳಿ ಈ ಭಾಗಕ್ಕೆ ಹೋಗುವಂತ ರಸ್ತೆ, ಅದನ್ನ ಮಾಡೋ ಸಂಕನಹಳ್ಳಿ ಮತ್ತೆ ಬಾಚನಹಳ್ಳಿಗೆ ಹೋಗುವಂತ ರಸ್ತೆ, ಅದನ್ನ ಈಗಾಗಲೇ ನಾವು PWD ಇಲಾಖೆ ಅಡಿಯಲ್ಲಿ ಮಾಡಿಸ್ಕೊಡ್ಬೇಕಂತೇಳಿ ಈಗಾಗಲೇ ನಾವು ಕೇಳ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅನುದಾನ ಕೊಡ್ತೀವಿ ಅಂತೇಳಿ ಹೇಳಿದರೆ ಈಗ ಬಹಳಷ್ಟು ಕಡೆ ಕೊಟ್ಟಿದ್ದಾರೆ. ಇದನ್ನ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅನುಮೋದನೆ ಮಾಡಿಸಿ ಒಂದು ರಸ್ತೆಯನ್ನ ಅಭಿವೃದ್ಧಿಯನ್ನ ಮಾಡಿಸ್ತೀವಿ. ಅಂಬೇಡ್ಕರ್ ಸಮುದಾಯ ಭವನ ಕೇಳಿದ್ರಿ. ಅಂಬೇಡ್ಕರ್ ಸಮುದಾಯ ಭವನ ಅಂತ ಹೇಳಿದ್ರೆ ಸಮುದಾಯ ಭವನ ಒಂದೇ ಮಾಡಬೇಡಿ, ಅದರಲ್ಲಿ ಒಂದು ಲೈಬ್ರರಿಯನ್ನ ಒಂದು ಇದು ಮಾಡ್ಕೊಂಡು ಮಾಡಿ, ಆಯ್ತಾ? ಇನ್ ಮುಂದೆ ಮಾಡುವಂತ ಎಲ್ಲ ಅಂಬೇಡ್ಕರ್ ಭವನಕ್ಕೆ ಒಂದು ಡಿಜಿಟಲ್ ಲೈಬ್ರರಿಯನ್ನ ಇದು ಮಾಡ್ಕೊಂಡೇ ಮಾಡ್ಬೇಕು, ಆಯ್ತಾ? ಸುಮ್ಮನೆ ಅದು ಪ್ರಯೋಜನ ಆಗೋದಿಲ್ಲ. ಸುಮ್ಮನೆ ಖಾಲಿ ಅಂಬೇಡ್ಕರ್ ಭವನ ಅಂದ್ರೆ ಅಲ್ಲೂ ಏನು ಪಾಳು ಬೀಳುತ್ತೆ, ತಿರ್ಗಿ ಅದೇ ರೀತಿಲಿ ಪ್ರಾಬ್ಲಮ್ ಆಗುತ್ತೆ, ಏನೂ ಆಗೋದಿಲ್ಲ, ಆಯ್ತಾ? ಅಂಬೇಡ್ಕರ್ ಅವರ ಆಶಯದಂತೆ ಅವರು ಪ್ರತಿಯೊಬ್ಬರು ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥವ್ರು ಶಿಕ್ಷಣದ ಮೂಲಕವಾಗಿ ಕ್ರಾಂತಿಯನ್ನ ಮಾಡಬೇಕಂತೇಳಿ ಸಲಹೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ಉತ್ತಮವಾದ ಶಿಕ್ಷಣವನ್ನು ಪಡೆಯುವಂತ ನಿಟ್ಟಿನಲ್ಲಿ ಅಂಬೇಡ್ಕರ್ ಸಮುದಾಯ ಭವನಗಳು ಆ ನಿರ್ಮಾಣ ಆಗ್ಬೇಕು. ಅದರ ಅಡಿಯಲ್ಲೇ ತಾವು ಮಾಡುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ.